ಇವಾಗ ಆಗ್ಲೇಬೇಕು ಎಫ್ I R ಅಂತ ಹೇಳ್ತಾರೆ. ನಿಮ್ಗೇನಾಗಿದೆ ರೋಗ?
ಸರ್, ಮಾಡ್ತಾ ಇದೀವಲ್ಲ
ನಿಮ್ಮ ಕುರ್ಚಿ ಗಟ್ಟಿ ಆಗೋದಕ್ಕೋಸ್ಕರ ನೀವು ಯಾರು ಪ್ರಾಣ ಹೋದ್ರೂ ಪರವಾಗಿಲ್ಲ, ಯಾರು ಕಣ್ಣು ಹೋದ್ರೂ ಪರವಾಗಿಲ್ಲ, ಏನಾದ್ರೂ ಪರವಾಗಿಲ್ವಾ? ನಿಮ್ಮ ಹೋಮ್ ಮಿನಿಸ್ಟರ್ ಹೇಳ್ತಾರೆ, ನಿಮ್ಮ ಸರ್ಕಾರ ಚೀಫ್ ಮಿನಿಸ್ಟರ್ ಹೇಳ್ತಾರೆ, ಕಂಪ್ಲೇಂಟ್ ಕೊಟ್ರೆ ಇಮಿಡಿಯೇಟ್ ಎಫ್ I R ಹಾಕ್ಬೇಕು ಅಂತ. ನಿಮ್ಗೇನಾಗಿದೆ ರೋಗ? ನೀವು ಕುರ್ಚಿ ಗಟ್ಟಿಗೋಸ್ಕರ ಅನ್ಯಾಯ ಮಾಡಕ್ ಹೋಗ್ತೀರೇನ್ರಿ? ಥು, ನಾಚಿಕೆ ಆಗ್ತಾ ಇದೆ ನಮ್ಗೆ.
ಮಾಡಿಲ್ಲ ಸರ್. ಮಗು
ಒಂದು ವರ್ಷದಿಂದ ಮೂರನೇ ಸಾರಿ ಹೊಡೆದಿರೋದು, ಯಾಕೆ ಕ್ರಮ ತಗೊಂಡಿಲ್ಲ ನೀವು?
ಸರ್, ವಿಕ್ಟಿಮ್ ಸರ್, ವಿಕ್ಟಿಮ್ ಇಲ್ಲೇ ಇದ್ದಾರೆ ಸರ್.
ನೀ- ನೀವು ಅಲ್ಲಲ್ಲ, ನೀವು ಕಂಪ್ಲೇಂಟ್ ಕೊಟ್ಟಾಗ ನೀವು ಕ್ರಮ ತಗೊಳ್ಳಿಲ್ಲ ಅಂದ್ರೆ ಹಾಕ್ರಿ ಬಾಕ್ಲು.
ನಾನು
ಇಲ್ಲ ಎಸ್ ಪಿ ತಗೊಂಡ್ ಬಂದು ಕೂರ್ಸ್ರಿ ಇಲ್ಲಿ. ಎಸ್ ಪಿ ಕುಂತ್ಕೊಂಡ್ಲಿ. ಪ್ರತಿಯೊಂದಕ್ಕೂ ನಾವು ಎಸ್ ಪಿ ಫೋನ್ ಮಾಡ್ಬೇಕಾ? I G ಅವ್ರಿಗೆ ಫೋನ್ ಮಾಡ್ಬೇಕಾ? ಮಗುಗೆ ಅನ್ಯಾಯ ಆಗಿದೆ, ಅವ್ರಿಗೆ ಡಾಕ್ಟರ್ ಆಗೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ನಿಮ್ಗೆ ಕರುಣೆ ಇಲ್ವಾ? ಸ್ವಲ್ಪನೂ ದಯ ಇಲ್ವಾ ನಿಮ್ಗೆ? ಪ್ರತಿಯೊಂದಕ್ಕೂ ಎಸ್ ಪಿ ಫೋನ್ ಮಾಡ್ಬೇಕು, ಎಸ್ ಪಿ ನಿಮಗ್ ಫೋನ್ ಮಾಡ್ಬೇಕಾ? I G ಅವ್ರಿಗೆ ಫೋನ್ ಮಾಡ್ಬೇಕಾ? ಕನಿಷ್ಠ ಅವ್ರಿಗೆ I G ಅವ್ರು ಹೇಳ್ತಾರೆ ನಥಿಂಗ್ ಡೂಯಿಂಗ್, ಇವಾಗ ಆಗ್ಲೇಬೇಕು ಎಫ್ I R ಅಂತ ಹೇಳ್ತಾರೆ. ನಿಮ್ಗೇನಾಗಿದೆ ರೋಗ?
ಸರ್, ಮಾಡ್ತಾ ಇದೀವಲ್ಲ ಸರ್. ಸರ್, ನಮ್ಗೆ ಸಂಜೆ ಒಂದು ವಿಕ್ಟಿಮ್ ಹತ್ರ ಮಾತಾಡಿದೀವಿ ಸರ್
ಸರ್ ಸರ್ ಮಾಡ್ತಾರೆ ಮಾಡ್ತಾರೆ ಸರ್.
ಅಲ್ಲ, ಮಾಡೋದಲ್ಲ ರೀ, ಮಾಡೋದಲ್ಲ
ಸಂಜೆ. ಸರ್, ಇಲ್ಲಿ ನಟರಾಜ್ ನಟರಾಜ್ ಅವರೇ ಬನ್ನಿ ಇಲ್ಲಿ.
ಸರಿ, ಏನು ಕೇಳಿ ಸರ್, ನಾವು ಆದಷ್ಟು ಮಗುಗೆ ನಮ್ಮ ಮಗು ವಿಚಾರದಲ್ಲಿ ನಮ್ ಕೈಲಿ
ಸರ್, ನಾನು ಸಂಜೆ ಹೋಗಿ ವಿಚಾರಿಸಿದ್ದೀನಿ ಸರ್, ಮಗುಗೆ ಏನು ಅನುಕೂಲ ಮಾಡ್ಕೊಡ್ಬೇಕಂತ ಸರ್.
ಸರ್.
ಮಾಡ್ತೀವಿ ಸರ್, ಮಾಡ್ತೀವಿ ಸರ್, ಮಾಡ್ತೀವಿ ಬನ್ನಿ ಸರ್.
ನಾನ್ ನಾನೇನ್ ಹೇಳಿದ್ದೀನಿ, ನೀವು ಮ- ಅಲ್ಲಲ್ಲ, ನೀವು ಮಗುಗೆ ನೀವು ಟ್ರೀಟ್ಮೆಂಟ್ ಕೊಡ್ಸಿದ್ದೀರಾ, ನೀವು
ಅಲ್ಲ,
ಸರ್,
I ಹಾಸ್ಪಿಟ್ಲ್
ಮಾಡ್ಕೊತೀವಿ, ಪ್ರಯತ್ನ ಮಾಡಿದ್ವಿ, ಪ್ರಯತ್ನ
ಎಲ್ಲದನ್ನು
ಅಲ್ಲಲ್ಲ I hospital ಕಳ್ಸಿದ್ದೀರಾ.
ಮಾಡಿದ್ವಿ, ಪ್ರಯತ್ನ ಮಾಡಿದ್ವಿ ಅದು.
ಸರ್, ಪ್ರಯತ್ನಗಳು ಎಲ್ಲಾನು ಮಾಡಿದೀವಿ ಸರ್.
ಅಲ್ಲಲ್ಲ, ನೀ- ನೀ- ನೀವ್ ಏನೇ ಟ್ರೀಟ್ಮೆಂಟ್ ಮಾಡಿದ್ರು ಕೂಡ ನಿಮಗ್ ಧನ್ಯವಾದಗಳು.
ಸರ್
ನಾನು ಹೇಳಿದ್ದೀನಿ, ಫೋನಲ್ಲೂ ಹೇಳಿದ್ದೀನಿ.
ಎಸ್ ಸರ್, ಇಲ್ಲ, ಮಾಡ್ತೀವಿ
ಮತ್ ನೀವ್ ಎಫ್ I R ಮಾಡೋದಕ್ಕೇನೋ?
ಸರ್
ನೀವ್ ಎಫ್ I R
ಮಾಡ್ತೀವಿ ಸರ್,
ಸಂಜೆ
ಮಾಡೋಕೇನೋ?
ಮಾಡ್ತೇವೆ ಬನ್ನಿ ಸರ್.
ಅಲ್ಲ ಇಲ್ಲ, ನಾನ್ ನಾನು ಒಳಗ್ ಬರೋದಿಲ್ಲ, ನಾ ಒಳಗ್ ಬರೋದಿಲ್ಲ.
ಬಂದು ಬಂದು ಮಾಡೋದು ಅಲ್ಲ ರೀ, ಬಂದು ಮಾಡೋದು ಎಫ್ ಐ
ಯ- ಹಾ, ಬರೋದಿಲ್ಲ, ಬರೋದಿಲ್ಲ.
ನಾನು ಸಂಜೆ ನಾನು ಹೋಗಿದ್ದೀನಿ ಇವಾಗ ಸಂಜೆ ಹೋಗಿದ್ದೀನಿ ಸರ್.
ಅಲ್ಲಲ್ಲ, ನಿಮ್ ಕನಿಷ್ಠ ನಿಮ್ಗೆ ಅಲ್ಲ ರೇ,
ಫೋನ್ ಮಾಡಿ ಎಫ್
ಸಂಜೆ
ನೀವು ಈ
I ಮಾಡಿದೀವ.
ಐದು ಗಂಟೆ ನಾನು ಹೋಗಿದ್ದೀನಿ ಸರ್.
ತಾಲೂಕಲ್ಲಿ ನೀವೇನ್ ಹಾಳು ಮಾಡಬೇಕು ಅಂತ ಬಂದಿದ್ದೀರಾ?
ಸರ್
ಡಿವೈಎಸ್ಪಿ ಅವರು, ಡಿವೈಎಸ್ಪಿ ಅವರು, ನೀವು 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 ಮೂವರು ಸೇರಿ ಮೂವರು ಸೇರಿ ಈ ತಾಲೂಕಲ್ಲಿ ಬಡಬಗ್ರನ್ನ ಹಾಳು ಮಾಡಕ್ ಬಂದಿದ್ದೀರಾ ನೀವು.
ಸರ್ ಸಂಜೆ ಸರ್ ಸಂಜೆ ಐದು ಗಂಟೆಗೆ ನಾವು ಹೋಗಿದ್ದೀವಿ ಸರ್.
ಆದ್ರೆ ನೀವು ನಿಮ್ಮ ಕುರ್ಚಿ ಗಟ್ಟಿ ಆಗೋದಕ್ಕೋಸ್ಕರ ನೀವು ಯಾರು ಪ್ರಾಣ ಹೋದ್ರೂ ಪರವಾಗಿಲ್ಲ, ಯಾರು ಕಣ್ಣು ಹೋದ್ರೂ ಪರವಾಗಿಲ್ಲ, ಏನಾದ್ರೂ ಪರವಾಗಿಲ್ವಾ? ಏನ್ ಅನ್ಕೊಂಡಿದ್ದೀರಾ ನೀವು? ನಿಮ್ಮ ಹೋಮ್ ಮಿನಿಸ್ಟರ್ ಹೇಳ್ತಾರೆ, ನಿಮ್ಮ ಸರ್ಕಾರ ಚೀಫ್ ಮಿನಿಸ್ಟರ್ ಹೇಳ್ತಾರೆ, ಕಂಪ್ಲೇಂಟ್ ಕೊಟ್ರೆ ಇಮಿಡಿಯೇಟ್ ಎಫ್ I R ಹಾಕ್ಬೇಕು ಅಂತ. ನಿಮ್ಗೇನಾಗಿದೆ ರೋಗ ಎಫ್ I R ಹಾಕೋದಕ್ಕೆ? ನೀವು ಡಿವೈಎಸ್ಪಿ ಅವರು, ನೀವು ಇವ್ರಿಗೆ ಹೇಳ್ತಾ ಇರೋದು ಬೇಡ ಅಂತ.
ಇಲ್ಲ ಇಲ್ಲ
ಇಲ್ಲ ಸರ್, ಹಂಗಿಲ್ಲ ಸರ್, ಮಾಡಿಲ್ಲ.
ಅಂದ್ರೆ ನಿಮ್ ನಿಮ್ಮ ಕುರ್ಚಿ ಗಟ್ಟಿಗೋಸ್ಕರ, ನಿಮ್
ಇಲ್ಲ, ನಾವು ಮಾಡ್ ಮಾಡ್
ಇಲ್ಲ ಇಲ್ಲ ಸರ್,
ಕುರ್ಚಿ ಗಟ್ಟಿ ಆಗ್ಬೇಕು ಅಂತ ನೀವು ಎಫ್ I R ಹಾಕೋದಿಲ್ವಾ?
ನಾವು ಮಾಡೋಣ
ಹಂಗಿಲ್ಲ ಸರ್. ಸರ್, ಬೆಳಿಗ್ಗೆ ನಮ್ಮ ಸರ್ಕಲ್ ಬಂದಿದ್ದೀನಿ ಸರ್.
ನಾಳೆ ಅಲ್ಲ ರೀ, ಈಗ ಈ ಡಿವೈಎಸ್ಪಿ ಬಗ್ಗೆ ಅವ್ರಿಗೆಲ್ಲ ಈಗ ಮೊನ್ನೆ ದಲಿತರು ಒಂದು ಸ್ಟ್ಯಾಚ್ಯೂ ವಿಚಾರದಲ್ಲಿ ಪಾದಯಾತ್ರೆಯನ್ನು ತಡೀತೀರ ನೀವು?
ಸರ್
ಯಾಕೆ, ಏನಾಗಿತ್ತು ನಿಮ್ಗೆ?
ಸರ್, ಇಲ್ಲ ಸರ್, ಇವತ್ತು ಬೆಳಿಗ್ಗೆ ಸರ್, ಬೆಳಿಗ್ಗೆನು
ಏನಾಗಿತ್ತು? ಗುಂತೂರ ಯಾವ್ದು ಗುಂತೂರ್ ಗಡ್ಡ, ಗುಂತೂರ್ ಗಡ್ಡ ವಿಚಾರದಲ್ಲಿ ಅಲ್ಲ, ಗುಂತೂರ್ ಗಡ್ಡ ವಿಚಾರದಲ್ಲಿ ನಾಲ್ಕು ಎಂಟು ಸ್ಟಿಚಿಂಗ್ ಆಗಿದೆ.
ಸರ್
ನೀವು ಎಫ್ I R ಹಾಕ್ಲಿಲ್ಲ. ಎಸ್ ಪಿ ಅವ್ರಿಗೆ ಹೇಳಿದ ಮೇಲೆ ನೀವು ಎಫ್ I R ಹಾಕ್ತೀರಾ? ಎಸ್ ಪಿ ಅವ್ರಿಗೆ ಹೇಳಿದ ಮೇಲೆ ಕೂಡ ನೀವು ಹನ್ನೆರಡು ಗಂಟೆ ಆದ್ಮೇಲೆ ಎಫ್ I R ಹಾಕಿರೋದು.
ಏನ್ ಅನ್ಕೊಂಡಿದ್ದೀರಾ ನೀವು?
ಸರ್ ಇದು ಸರ್ ಬೆಳಿಗ್ಗೆ ನಮ್ಮ ಸರ್ಕಲ್ ಸಾಹೇಬ್ರೆ ಎಲ್ಲರ ಹತ್ರನೂ ಮಾತಾಡ್ತಾರೆ
ನೀವು ಇಲ್ಲಿ ಕಾಂಗ್ರೆಸ್ ಏಜೆಂಟ್ಗಳನ್ನ ಕೂರ್ ಕೂರಿಸ್ಕೊಂಡು ವ್ಯಾಪಾರ ಮಾಡ್ಕೊಂಡು ಕುಂತಿದ್ದೀರಾ ನೀವು?
ಸರ್. ಇಲ್ಲ ಸರ್, ಮಗು ವಿಚಾರವಾಗಿ ಸರ್ ನಮ್ಮ ಸರ್ಕಲ್ ಸಾಹೇಬ್ರು ಮಾತಾಡಿದ್ದಾರೆ ಸರ್ ಬೆಳಿಗ್ಗೆ.
ಯಾವ ಮಗು ರೀ?
ಸರ್ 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 ನಾವು ಸರ್ ಸರ್ ನಮ್ ಬಂದಾಗಿಂದ ನಾವು ನಿಂತಿದ್ದೀವಿ ಸರ್, ನಾವು ಮಾತಾಡಿದ್ದೀವಿ ಸರ್.
ಮಗುಗೆ ಮಗು ಅಂತ ನೀವು ಕರುಣೆ ಇಲ್ಲ, ದಯ ಇಲ್ಲ ನಿಮ್ಗೆ. ಮಗುನ ಮಗು ಅಂತ ಹೇಳ್ತೀರಾ ತಿರ್ಗಾ ನಿಮ್ ಬಾಯಿಂದ.
ಬೆಳಿಗ್ಗೆ ನಮ್ಮ ಸಾಹೇಬ್ರು ಮೂರ್ನಾಲ್ಕು ಸಲ ಓಡಾಡಿದ್ದಾರೆ ಸರ್ ಇದೊಂದೇ ವಿಚಾರಕ್ಕೆ ಸರ್. ಸರ್ ಇಲ್ಲಿಂದ ಸರ್
ನೋಡಪ್ಪ, ನಾನು ಹೇಳಿದ್ದೀನಿ, ನೀವು ಟ್ರೀಟ್ಮೆಂಟ್ ಕೊಡಿಸಿದ್ರೆ ನಿಮ್ಗೆ ಧನ್ಯವಾದಗಳು.
ಟ್ರೀಟ್ಮೆಂಟ್ ಕೊಡ್ಸಿದ್ವಿ ಸರ್, ಕಳ್ಸಿದ್ವಿ ಅಷ್ಟೇ, ಆಗಿಲ್ಲ ಮಗು ಆಗಿಲ್ಲ.
ನೀವು ಆಯ್ತು, ನೀವು ಕಳಿಸಿದ್ರು ಕೂಡ ನಿಮ್ಗೆ ಧನ್ಯವಾದಗಳು, ನೀವು ಒಳ್ಳೆ ಕೆಲಸ ಮಾಡಿದ್ದೀರಾ.
ಎಸ್ ಸರ್, ಎಸ್ ಸರ್, ಇಲ್ಲ ಮಾಡ್ತೀವಿ ಸರ್.
ಸರ್
ಸರ್ ಇವಾಗ ಮಾಡ್ತೀವಿ ಮಾಡ್ತೀವಿ ಸರ್,
ಆದ್ರೆ ಇದ್ಯಾಕ್ ಮಾಡಿಲ್ಲ,
ಸರ್
ಮಾಡ್ತೀವಿ.
ಇದ್ಯಾಕ್ ಮಾಡಿಲ್ಲ?
ಸರ್ ನಮ್ಮ ಸರ್ಕಲ್ ಸಾಹೇಬ್ರು ನಮ್ಗೆ ಡೈರೆಕ್ಟ್ ಆಗಿ ಹೇಳಿದ್ರು ನಾವು ಏನಾದ್ರು ಮಾಡಿ ಇದು ರೆಡಿ
ಇಲ್ಲ, ಮಾಡ್ತೀವಿ.
ಕಾಂಗ್ರೆಸ್ ಏಜೆಂಟ್ಗಳು, ನೀವು
ಮಾಡಿ ಸರ್.
ಇಲ್ಲ ಇಲ್ಲ ಇಲ್ಲ
ರೌಡಿಗಳು ಪೊಲೀಸ್ ಸ್ಟೇಷನ್ ಕುಂತ್ಕೊಂಡು ಚೇರ್ ಮೇಲೆ ಕಾಲ್ ಮೇಲೆ ಕಾಲ್ ಹಾಕೊಂಡು ಇಲ್ಲಿ ವ್ಯಾಪಾರಗಳು ಮಾಡ್ಕೊಂಡು ಫಿಫ್ಟಿ ಫಿಫ್ಟಿ ಡಕಾಯಿತಿ ಮಾಡಿದ್ರು ಫಿಫ್ಟಿ ಫಿಫ್ಟಿ, ಕಳ್ತನ ಆದ್ರೂ ಫಿಫ್ಟಿ ಫಿಫ್ಟಿ,
ಸರ್ ಇಲ್ಲ, ನೀವು ಮಾಡಿಲ್ಲ ಸರ್.
ಇಲ್ಲ
ರೌಡಿ ರೌಡಿಸಂ ಮಾಡಿದ್ರು ಫಿಫ್ಟಿ ಫಿಫ್ಟಿ.
ಇಲ್ಲ ಮಾಡಿಲ್ಲ ಸರ್.
ಇಲ್ಲಿ
ನೀವು ಮಾಡ್ತಾ ಇಲ್ವಾ?
ಸರ್ ಒಂದ್ ನಿಮಿಷ, ನಾವು ಮಾಡ್ತಾ ಇಲ್ಲ ಸರ್.
ಮಾಡ್ತಾ ಇಲ್ವಾ ನೀವು? ಮಾಡ್ತಾ ಇಲ್ವಾ?
ಈಗ ಕೇಳಿ ಸರ್, ಇಲ್ಲಿ ಬೆಳಿಗ್ಗೆ
ಏನಾಗ್ ಗೊತ್ತಿದೆ, ಏನೇನ್ ಆಗ್ತಾ ಇದೆ ಅಂತ ನಮ್ಗೆ ಗೊತ್ತಿದೆ,
ಅಲ್ಲ ಸರ್, ಸರ್ ಮಾಡ್ತಾ ಇಲ್ವಾ ನೀವು?
ಸರ್ ಬೆಳಿಗ್ಗೆಯಿಂದ ಸಾಹೇಬ್ರು ಓಡಾಡಿದ್ದಾರೆ ಸರ್, ಬೆಳಿಗ್ಗೆಯಿಂದ ಸಾಹೇಬ್ರು
ಏನೇನ್ ಆಗ್ತಾ ಇದೆ ಅಂತ ಗೊತ್ತಿದೆ,
ಅಲ್ಲ, ಇವ್ರು ಮಾಡ್ತಾ ಇದಾರೆ.
ಓಡಾಡಿದ್ದಾರೆ.
ಏನೇನ್ ಆಗ್ತಾ ಇದೆ ಅಂತ ಗೊತ್ತಿದೆ,
ಇಲ್ಲ ಸರ್,
ಮಾತಾಡೋದು ಮಾತಾಡೋದು
ಏನೇನ್ ಆಗ್ತಾ ಇದೆ ಅಂತ ಗೊತ್ತಿದೆ.
ಸರ್ ಬೆಳಿಗ್ಗೆಯಿಂದ ಸಾಹೇಬ್ರು ಓಡಾಡಿದ್ದಾರೆ ಸರ್. ಮಗುಗೂ ನಾವು ಏನಾದ್ರು ಸಹಾಯ ಮಾಡ್ತೀವಿ ಸರ್.
ನಿಮ್ಮ I G ಅವ್ರು ಹೇಳಿದ್ರು ನಿಮ್ಗೆ ಬಲೆ, ನೀವು ಎಸ್ ಪಿ ನ I G ಸಿಕ್ಕು ಕುಚ್ಕೊಂಡು ಹೋಗ್ತೀರಾ ನೀವು? ಹಾಗಾದ್ರೆ
ಹಂಗೆ ಹೇಳ್ಬೇಡಿ ಸರ್ ದಯವಿಟ್ಟು.
ಅಲ್ಲ ಸರ್, ಪೊಲೀಸ್ ಈಗ
ಏನ್ ಹಂಗ್ ಹೇಳ್ಬಾರ್ದು? ನೀವು ಮಾಡ್ತಾ ಇರೋದೇ ಅದು.
ಇಲ್ಲ ಸರ್,
ಆಫೀಸು ಕಾಂಗ್ರೆಸ್ ಆಫೀಸ್ ಆಗ್ಬಿಟ್ಟಿದೆ
ನೀವು ಎಷ್ಟು
ಸಾಹೇಬ್ರು ಸರ್
ಅಷ್ಟೇ, ಇನ್ನೇನಿಲ್ಲ.
ಕೇಸ್ಗಳಲ್ಲಿ ಎಸ್ ಪಿ ನೋಡ್ರಿ, ಎಷ್ಟು ಕೇಸ್ಗಳಲ್ಲಿ ನಾನು ಫೋನ್
ಸರ್
ಇದು ಗೊತ್ತಾಗ್ತಾ ಇದೆ ನಮ್ಗೆ.
ಮಾಡಿ ಎಸ್ ಪಿ ಅವರು I G ಅವ್ರು ಫೋನ್ ಮಾಡಿದ್ಮೇಲೆ ನೀವು ಎಫ್ I R ಮಾಡಿರೋದು.
ಕನ್ಸ್ಯೂಮರ್ ವಿಚಾರದಲ್ಲಿ ನಾವು ನೋಡ್ತಾ ಇದ್ದೀವಿ ಇವ್ರು ಏನ್
ಸರ್
ಹೋಗಿ ಕಾಕಿ ಬಟ್ಟೆಗೆ ಗೌರವ ಇದೆ.
ಮಾಡ್ತಾ ಇದ್ದಾರೆ ಅಂತ.
ಕರ್ನಾಟಕ ಪೊಲೀಸ್ ಅಂದ್ರೆ ನಮ್ಗೆ ಹೆಮ್ಮೆ ಇದೆ, ಕರ್ನಾಟಕ ಪೊಲೀಸ್ ಅಂದ್ರೆ ನಮ್ಗೆ ಹೆಮ್ಮೆ ಇದೆ, ಗೌರವ ಇದೆ.
ಸರ್ ಈ ಸರ್
ಯಾಕೆ ಹಾಳು ಮಾಡ್ತೀರಾ ನೀವು?
ಸರ್ ಸರ್ ಕೇಳಿ ಸರ್ ದಯವಿಟ್ಟು. ಇವತ್ತು ಬೆಳಿಗ್ಗೆ ಬಂದಿದ್ದಾರೆ ಸರ್ ಸಾಹೇಬ್ರು, ಮೂರ್ನಾಲ್ಕು ಸಲ ಓಡಾಡಿದ್ದಾರೆ ಸರ್.
ಏನ್ ಬೆಳಗ್ಗೆ ಬಂದಿರೋದು? ಎಷ್ಟ್ ಕೇಸ್ಗಳಲ್ಲಿ ಎಷ್ಟ್ ಕೇಸ್ಗಳಲ್ಲಿ ನಾನು ನಿಮ್ಗೆ ಫೋನ್ ಮಾಡಿದ್ದೀನಿ?
ಸರ್ ನನಗೆ ಹೇಳಿದ್ದಾರೆ ಸರ್.
ಎಸ್ ಪಿ ಅವ್ರು ಹೇಳೋವರೆಗೂ ನೀವು ಮಾಡಿಲ್ಲ.
ಸರ್ ಇಲ್ಲ ಸರ್, ನಿಜ ಹೇಳ್ತೀನಿ ಸರ್.
ನೀವು ಎಸ್ ಪಿ ಅಂದ್ರೆ ನಿಮ್ಗೆ ಏನ್ ಲೆಕ್ಕನೇ ಇಲ್ಲ.
ಸರ್ ಮಗು
ತಹಸೀಲ್ದಾರ
ನೀವು ಎಸ್ ಪಿ ಅಂದ್ರೆ ನಿಮ್ಗೆ ಏನ್ ಗೌರವನೇ ಇಲ್ಲ. ವಿಚಾರದಲ್ಲಿ ರಾಜಿ ಮಾಡ್ಕೊಳ್ರಿ, ಇಲ್ಲ ಅಂದ್ರೆ ನಾಳೆ ಬೆಳಗ್ಗೆ ನಿಮ್ಗೆ ತೊಂದರೆ ಆಗ್ತದೆ ಅಂತ ನೀವು ಸಬ್ ಇನ್ಸ್ಪೆಕ್ಟರ್ ಹೇಳೋದೇನ್ರಿ?
ಹೇಳಿಲ್ಲ ಸರ್, ಇಲ್ಲ ಮಾಡಿಲ್ಲ ಸರ್.
ಅನ್ಯಾಯ ಆದಾಗ, ನಮ್ಗೆ ನೋ ನೋವಾದಾಗ ಧ್ವನಿ ಎತ್ತಿ ಅವ್ರ ಶಕ್ತಿಯನ್ನ ತುಂಬಬೇಕು ನೀವು. ಒಬ್ಬ ಸಬ್ ಇನ್ಸ್ಪೆಕ್ಟರ್ ಆಗಿರ್ತಕ್ಕಂಥವ್ರು ನೀವು ಅಲ್ಲಿ ಪಾದಯಾತ್ರೆ ತಡೀತೀರಾ, ಬಂಧಿಸ್ತೀರಾ?
ಸರ್ ಸರ್
ನಿಮ್ಗೆ ಧನ್ಯವಾದಗಳು ಹೇಳ್ತಾ ಇದ್ದೀನಿ.
ಇಲ್ಲ ಸರ್, ನಾವು ನ್ಯಾಯ ಕೊಡಿಸ್ಲೇಬೇಕು ಅಂತ ನಾವು ಮಾತಾಡಿದ್ವಿ ಸರ್, ನಿಜ
ಇಲ್ಲ, ನೀವು ನಮ್ ಕೆಲಸನೂ ನೀವು ಒಳ್ಳೆ ಕೆಲಸ ಮಾಡಿದಾಗ ನಾವು ಅಪ್ರಿಶಿಯೇಟ್ ಮಾಡ್ಬೇಕು.
ಸರ್.
ಧರ್ಮ ಅದು.
ಸರ್ ಮಾಡ್ತಾ ಟ್ರೀಟ್ಮೆಂಟ್ ಆಯ್ತಲ್ಲ ಒಂದು ದಿವಸ.
ಸರ್ ನಮ್ ನಮ್ ಸರ್ಕಲ್ ಸಾಹೇಬ್ರು ಇದೇ ಮಾತು ಹೇಳಿದ್ರು ಸರ್, ನಮ್ ಕೈಯಿಂದ ಏನಾದ್ರೂ ಆಗುತ್ತೆ ನಾವು ಮಾಡಿ
ಇದು ತಲೆದಿದೆ.
ಅನ್ಯಾಯ ಮಾಡ್ಬೇಡ್ರಿ, ಅನ್ಯಾಯ ಮಾಡ್ಬೇಡ್ರಿ,
ಸರ್. ಹೇಳಿರೋದು ಹೇಳಿರತ್ತಲ್ಲ ಸರ್, ಮಾಡಿಲ್ಲ ಸರ್,
ನೀವು
ಅನ್ಯಾಯ ಮಾಡಕ್ ಹೋಗ್ಬೇಡ್ರಿ.
ನಿಜ ಮಾಡಿಲ್ಲ ಸರ್.
ನೀವು ಕುರ್ಚಿ ಗಟ್ಟಿಗೋಸ್ಕರ ಅನ್ಯಾಯ ಮಾಡಕ್ ಹೋಗ್ತೀರೇನ್ರಿ?
ಯಾಕೆ ನೀವು?
ಇಲ್ಲ ಸರ್, ಮಾಡಿಲ್ಲ ಸರ್, ಮಗು ವಿಚಾರದಲ್ಲಿ ಮಾಡಿಲ್ಲ ಸರ್.
ನಾಚಿಕೆ ಆಗ್ತದೆ ನಮ್ಗೆ. ಕರ್ನಾಟಕ ಪೊಲೀಸ್ ಅಂದ್ರೆ ನನಗೆ ಬಹಳಷ್ಟು ಅಧಿಕಾರಿಗಳು ಪರಿಚಯ ಇದ್ದಾರೆ, ಕ್ಲೋಸ್ ಇದ್ದಾರೆ.
ಸರ್ ನಾವು ಸಂಜೆ ಐದು ಗಂಟೆ ಸರ್, ಐದು ಗಂಟೆಗೆ ಹೋಗಿ ಸರ್, ಸಂಜೆ ಐದು ಗಂಟೆ ಹೋಗಿ ನಾವೇ ಮಾತಾಡಿದೀವಿ ಸರ್.
ಆದ್ರೆ ಇಂಥ ಕೆಲಸ, ಇಂಥ ನೀಚ್ ಕೆಲಸಗಳು ಮಾಡೋದಿಲ್ಲ.
ಅವ್ರು ಖುದ್ದಾಗಿ ಕೇಳಿ ಸರ್, ಸುಳ್ಳು ಹೇಳ್ತಾರೆ ಯಾಕೆ ಸರ್? ನಟರಾಜ್ ಏನಿದೆ
ನಿಮ್ಮ ಡಿವೈಎಸ್ಪಿಗೆ ಯಾವ ಕುಟುಂಬ ಹಾಳಾಗೋದ್ರು ಪರವಾಗಿಲ್ಲ, ಯಾವ ಕೊಲೆ ಆದ್ರೂ ಪರವಾಗಿಲ್ಲ, ಏನಾದ್ರೂ ಪರವಾಗಿಲ್ಲ, ಕುರ್ಚಿ ಗಟ್ಟಿ ಇರ್ಬೇಕು ಅವ್ರಿಗೆ.
ಸರ್, ಹಂಗೆ ಮಾಡಿಲ್ಲ ಸರ್.
ನಾವು ಮಾಡ್ತಾ ಇದೀವಲ್ಲಮ್ಮ.
ಅದೇನೋ ನೀವು ನನ್ಗೆ ಹೇಳ್ತೀರಾ ಆ, ಬೆಳಗ್ಗೆ ಹತ್ತು ಗಂಟೆಗೆ ಅಂತ?
ಅಂದ್ರೆ ಸರ್, ಪಿ ಒ ಅವ್ರದ್ದು ಒಂದು ರಿಪೋರ್ಟ್ ರೆಡಿ ಮಾಡಿದ್ದಾರೆ.
ಸರ್, ನಾನೇನ್ ಹೇಳ್ದೆ?
ಅದನ್ನು ತಗೊಂಡು
ನಾನ್ ನಾ ಏ ಬಿ ಅವ್ರು ತಗೊಂಬಾರ್ದು, ಇವ್ರು ಮಾತ್ರ ತಗೊಂಬೇಕಂತ ಹೇಳ್ದ?
ಅಲ್ಲಲ್ಲ, ಅಂದ್ರೆ ಅವರೂ ಅವರೂ ಇದ್ರೆ ಇದೇ ಅದೇ ಇಶ್ಯೂನ ಎನ್ಕ್ವೈರಿ ಮಾಡಿದ್ದಾರೆ.
ನೀವು ಅದನ್ನೂ ತಗೊಳ್ಳಿ, ನೀವು ಅದನ್ನೂ ತಗೊಳ್ಳಿ. ಹಾ, ಮತ್ತೆ ನೀವು ಫಸ್ಟ್ ಮಗು ಮಗು ರೀ, ಮಗು ಮಗುಗ್ ಅನ್ಯಾಯ ಆಗಿದೆ, ಕಣ್ಣು ಆಗೋದಿಲ್ಲ, ಕಣ್ಣು ಹೋಗಿದೆ.
ಇದೇ ಇಶ್ಯೂನೇ ಮಗುದು ಇಶ್ಯೂ ಅವರು ಅದು ಎನ್ಕ್ವೈರಿ ಮಾಡಿದ್ರೆ ಎರಡು ಎರಡು ತಗೊಳ್ಳೋಣ ಅಂತ ಮಾಡ್ತೀವಿ. ಕೊಡಮ್ಮ.
ಕೊಟ್ಟಿದ್ದಾರೆ ಸರ್.
ಕೊಟ್ಟಿದೆ, ಕೊಟ್ಟಿದೆ, ಮಾಡ್ತೀವಿ. ಒಂದು ಐದು ನಿಮಿಷ ಕೊಡ್ತೀವಿ.
ಮಾಡಿ ಮಾಡಿ ನೀವು.
ಮಾಡ್ತೀವಿ.